ಶಾಮಿಯಾನ ಎಂಬುದು ಕೇವಲ ಬಟ್ಟೆ ಅಲ್ಲ, ಅದು ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಸಂಬಂಧ ಬೆಸೆಯುವ ಸೇತುವೆ. ಮನುಷ್ಯ ಹುಟ್ಟಿದಾಗಿನಿಂದ ಸಾವಿನವರೆಗೂ ಶಾಮಿಯಾನ ಬೇಕು. ಅಂತಹ ವೃತ್ತಿಪರ ಕಾರ್ಯದಲ್ಲಿ ಧರ್ಮ ಜಾತಿ ಮೀರಿ ಎಲ್ಲರೂ ಒಟ್ಟಾಗಿ ಮಹಾ ಅಧಿವೇಶನ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಸರ್ವಧರ್ಮ ಗುರುಗಳು ಇಂಗಿತ ವ್ಯಕ್ತಪಡಿಸಿದರು. ಹಾಗಿದ್ರೆ ಯಾರು ಆ ಧರ್ಮಗುರುಗಳು? ಕಾರ್ಯಕ್ರಮ ನಡೆಯುತ್ತಿರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
Davanagere ಯಲ್ಲಿ ನಡೆಯುತ್ತಿದೆ ದೇವನಗರಿ ವೈಭವ ರಾಜ್ಯ ಮಟ್ಟದ ಮಹಾ ಅಧಿವೇಶನ. ಶಿರಮಗೊಂಡನಹಳ್ಳಿಯ ಸುಧಾ ವೀರೇಂದ್ರ ಪಾಟೀಲ್ ಸಮುದಾಯ ಭವನದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಸರ್ವ ಧರ್ಮಗಳ ಗುರುಗಳು ಭಾಗಿ. ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ, All India Tent and Decorators Welfare Association, ಜಿಲ್ಲಾ ದೀಪಾಲಂಕಾರ ಶಾಮಿಯಾನ ಧ್ವನಿವರ್ಧಕ ಹಾಗೂ ಪುಷ್ಪಾಲಂಕಾರ ಸೇವಾಕರ್ತರ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ davanagere ನಗರದ ಸುಧಾ ವೀರೇಂದ್ರ ಪಾಟೀಲ್ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿರುವ ರಾಜ್ಯ ಮಟ್ಟದ ಮಹಾ ಅಧಿವೇಶನ ದೇವನಗರಿ ವೈಭವ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸರ್ವಧರ್ಮಗಳ ಗುರುಗಳು, ಶಾಮಿಯಾನ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೆ, ಸಾವಿನ ನಂತರವೂ ಬೇಕು. ಶಾಮಿಯಾನ ಎಂಬುದು ಕೇವಲ ಬಟ್ಟೆ ಮತ್ತು ಕಂಬದಿಂದ ಮಾಡಿದ ಸಾಮಾಜಿಕ ಸಂಘರ್ಷಣೆ ಅಲ್ಲ. ಅದು ನಮ್ಮ ಸಂಸ್ಕೃತಿ, ನಮ್ಮ ಸಮಾಜದ ಹೃದಯ, ನಮ್ಮ ಸಂಬಂಧ ಬೆಸೆಯುವ ಸೇತುವೆಯಾಗಿದೆ ಎಂದರು. ಜಾತಿ ಧರ್ಮ ಮೀರಿ ಎಲ್ಲರೂ ಒಟ್ಟಾಗಿ ಕಾರ್ಯಕ್ರಮ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು. ಶಾಮಿಯಾನ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ ಮಾಡುತ್ತಿರುವ ಸೇವೆ ಅಪರಿಮಿತವಾಗಿದ್ದು, ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಪಡೆಯಲು ಒಗ್ಗಟ್ಟಾಗಿ ಧ್ವನಿ ಎತ್ತಬೇಕು, ಆಗ ಮಾತ್ರ ನಮ್ಮ ಬೇಡಿಕೆ ಈಡೇರುತ್ತದೆ ಎಂದರು.
ಪ್ರಥಮ ಭಾಷಣದಲ್ಲಿ ಪರಿಶ್ರಮದ ಬಗ್ಗೆ ಕೇಳಿದ್ವಿ. ಎರಡನೇ ಭಾಷಣದಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಹೇಗಿರುತ್ತೆ ಅಂತ. ಈ ಒಂದು ಧರ್ಮಸಭೆ ಎಷ್ಟು ಚೆನ್ನಾಗಿದೆ ಅಂದರೆ ಪರಿಶ್ರಮ ಸಭೆ, ಪರಿಶ್ರಮವೇ ಪರಮಾತ್ಮ ಅಂತಕ್ಕಂಥ ಒಂದು ಸಭೆ ಇದು. ಇಲ್ಲಿ ಭಾಷೆಯನ್ನ, ಜಾತಿಯನ್ನ, ಧರ್ಮವನ್ನು ಮೀರಿರ್ತಕ್ಕಂಥ ಕಾಯಕದ ಸಭೆ ಇದು. ಇಲ್ಲಿ ಯಾವುದೇ ಲೋಪದೋಷಗಳು ಕಂಡು ಬರ್ತಾ ಇಲ್ಲ. ಯಾಕಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರ ಹೆಸರು ಈ ಡಿಸೈನ್ ಮಾಡಿರೋ ಆಹ್ವಾನ ಪತ್ರಿಕೆಯನ್ನು ನೋಡಿದ್ರೇ ಸಾಕು, ಎಷ್ಟು ಅದ್ಭುತವಾಗಿದೆ ಅನ್ಸುತ್ತೆ. ಹೀಗೂ ಉಂಟೆ ಒಂದು ಸಭೆ ಅಂತಕ್ಕಂಥ ಮಾದರಿಯ ಸಭೆ ಇದು. ಯಾಕೆಂದ್ರೆ ಈಗ ಅತ್ಯಂತ ತ್ವರಿತವಾಗಿ ಬೇಕಾಗಿದೆ.
ಏನು ನಮ್ಮ ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಪರಿಶ್ರಮದಲ್ಲೇ, ಪರಿಶ್ರಮದ ಮೇಲೆ ಡಿಪೆಂಡ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ. ಹಾಗೂ ಒಗ್ಗಟ್ಟಾಗಿ ಇಷ್ಟು ಬೃಹತ್ ಸಭೆ ನಡೀತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಆಶ್ಚರ್ಯ. ಯಾಕೆಂದ್ರೆ ಎಲ್ಲರೂ ಸಹ ತಮ್ಮ ವೃತ್ತಿಪರ ಕಾರ್ಯಗಳಲ್ಲಿ ಧರ್ಮವನ್ನು ಮೀರಿ, ಜಾತಿಗಳನ್ನು ಮೀರಿ, ಭಾಷೆಗಳನ್ನು ಮೀರಿ ಒಗ್ಗಟ್ಟಾಗಿ ಒಂದು ಬೃಹತ್ ಸಭೆಯನ್ನ ಸರ್ವಜನ ಹಿತಾಯಕ್ಕೋಸ್ಕರ ಮಾಡ್ತಕ್ಕಂಥದ್ದು ಎಲ್ಲರೂ ಅಪ್ರಿಷಿಯೇಟ್ ಮಾಡ್ಬೇಕು. ನಾವು ಇದನ್ನ ಕಲಿಬೇಕು. ಈ ರೀತಿ ಯಾಕೆ ಎಲ್ಲ ಕಡೆನೂ ಆಗ್ಬಾರ್ದು, ಯಾಕೆ ನಾವೆಲ್ಲರೂ ಇದೇ ಮನೋಭಾವದಲ್ಲಿ ಇರಬಾರ್ದು, ಇದನ್ನು ಯಾಕೆ ಮಾಡಬಾರ್ದು ಅಂತ.
ಶಾಮಿಯಾನವು ಕೇವಲ ಬಟ್ಟೆ ಮತ್ತು ಕಂಬಗಳಿಂದ ಮಾಡಿದ ಸಾಮಾಜಿಕ ಸಂರಚನೆಯಲ್ಲ, ಅದು ನಮ್ಮ ಸಂಸ್ಕೃತಿಯ ಆತ್ಮ, ನಮ್ಮ ಸಮಾಜದ ಹೃದಯ, ನಮ್ಮ ಸಂಬಂಧಗಳನ್ನು ಬೆಳೆಸುವಂತಹ ಒಂದು ಸೇತುವೆಯಾಗಿದೆ. ಶಾಮಿಯಾನ ಎಂಬುದು ಪರ್ಷಿಯನ್ ಪದದಿಂದ ಬಂದಿದೆ ಎಂದು ಹೇಳಲಾಗ್ತಾ ಇದೆ. ಆದರೆ ಇದು ಸಂಪೂರ್ಣವಾಗಿಯೂ ಭಾರತೀಯವಾಗಿ, ವಿಶೇಷವಾಗಿ ಕರ್ನಾಟಕದ ಮಣ್ಣಿನಲ್ಲಿ ಬೇರೂರಿದೆ. ಪ್ರತಿಯೊಂದು ಶಾಮಿಯಾನದ ಕೆಳಗೆ ಅಸಂಖ್ಯಾತ ಕಥೆಗಳು, ನೆನಪುಗಳು, ಸಂಭ್ರಮಗಳು ಮತ್ತು ಭಾವನೆಗಳು ಅಡಗಿಕೊಂಡಿದೆ. ಪ್ರಾಚೀನ ಕಾಲದ ಶಾಮಿಯಾನ. ಭಾರತದ ಇತಿಹಾಸವನ್ನು ಪರಿಶೀಲಿಸಿದರೆ ಶಾಮಿಯಾನದ ಬಳಕೆ ಆದಿಕಾಲದಿಂದಲೂ ಇದೆ ಎಂಬುದನ್ನು ತಿಳಿಯುತ್ತದೆ. ಮಹಾಭಾರತ ಮತ್ತು ರಾಮಾಯಣದಲ್ಲಿ ರಾಜಸಭೆಗಳು, ಯಜ್ಞಶಾಲೆಗಳು ಮತ್ತು ಮಂಗಳ ಕಾರ್ಯಗಳಿಗಾಗಿ ವಿಶೇಷ ಮಂಟಪಗಳ ಬಗ್ಗೆ ಉಲ್ಲೇಖಗಳಿವೆ. ಇವೇ ಇಂದಿನ ಶಾಮಿಯಾನಗಳ ಪೂರ್ವರೂಪಗಳು. ಮೌರ್ಯ ಮತ್ತು ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ರಾಜಾಶ್ರಯದಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅಲಂಕೃತ ಮಂಟಪಗಳು ನಿರ್ಮಿಸಲಾಗುತ್ತಿತ್ತು. ಚಂದ್ರಗುಪ್ತ ಮೌರ್ಯನ ಸಭೆಯಿಂದ ಹಿಡಿದು ಹರ್ಷವರ್ಧನದ ದರ್ಬಾರಿನವರೆಗೂ ಶಾಮಿಯಾನದ ಸಂಸ್ಕೃತಿಯು ಶ್ರೀಮಂತಿಕೆ ಮತ್ತು ಗೌರವ ಸಂಕೇತವಾಗಿ ಬಂಧಿಸಲ್ಪಟ್ಟಿದೆ. ಮುಘಲ್ ಸಾಮ್ರಾಜ್ಯದ ಕಾಲದಲ್ಲಿ ಶಾಮಿಯಾನ ತಂತ್ರಜ್ಞಾನ ಮತ್ತು ಕಲೆಯು ಹೊಸ ಉತ್ತುಂಗವನ್ನು ತಲುಪಿತು.
ನಮಗಿರ್ತಕ್ಕಂಥ ಕಷ್ಟಗಳನ್ನು ನಾವು ನೀಗಿಸಿಕೊಳ್ಬೇಕು ಅನ್ನುವುದಾದರೆ ಒಗ್ಗಟ್ಟು, ಐಕ್ಯತೆ ಬಹಳ ಪ್ರಾಮುಖ್ಯ. ನಾವು ಸರ್ಕಾರದಿಂದ ದೊರೆಯತಕ್ಕಂಥ ಸವಲತ್ತುಗಳನ್ನು, ಸರ್ಕಾರದಲ್ಲಿ ಸಿಕ್ಕತಕ್ಕಂಥ ಅನೇಕ ವಿಧ ವಿಧವಾದಂಥ ಆರ್ಥಿಕವಾದ ಸಹಾಯಗಳನ್ನು ಹೊಂದುವುದಕ್ಕಾಗಿ ನಾವು ಒಗ್ಗಟ್ಟಾಗಿ ನಮ್ಮ ಧ್ವನಿಯನ್ನು ನಾವು ಎತ್ತುವುದಾದರೆ ಆ ಧ್ವನಿ ಸರ್ಕಾರಕ್ಕೆ ಮುಟ್ತದೆ. ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ನಮ್ಮ ಕೂಗನ್ನು ಕೇಳ್ತಾರೆ. ಅದಕ್ಕೆ ಫಲಪ್ರದವಾಗಿ ದೊರಕತಕ್ಕಂಥ ಒಂದು ಭರವಸೆ ಮತ್ತು ನಮಗೆ ಬೇಕಾಗಿರ್ತಕ್ಕಂಥ ಅನೇಕ ಸವಲತ್ತುಗಳನ್ನು ಹೊಂದಿ ನಾವು ಮಾಡುವಂಥ ವೃತ್ತಿಯಲ್ಲಿ ಅಭಿವೃದ್ಧಿಯಾಗುವುದಕ್ಕೆ ಅದು ಸಾಧ್ಯ ಆಗ್ತದೆ.
ಶಾಮಿಯಾನ, ಧ್ವನಿ, ಬೆಳಕು ಇದರಲ್ಲಿ ಎಲ್ಲ ಧರ್ಮದವರು ಇದ್ದಾರೆ. ಹಾಗಾಗಿ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಗುರುಗಳು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮಹಾ ಅಧಿವೇಶನದ ಮೂಲಕ ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಷನ್, ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ, All India Tent and Decorators Welfare Association, ಜಿಲ್ಲಾ ದೀಪಾಲಂಕಾರ, ಶಾಮಿಯಾನ, ಧ್ವನಿವರ್ಧಕ ಹಾಗೂ ಪುಷ್ಪಾಲಂಕಾರ ಸೇವಾಕರ್ತರ ಅಸೋಸಿಯೇಷನ್ನ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡುವ ಕೆಲಸ ಮಾಡಲಾಯಿತು. ಅಷ್ಟೇ ಅಲ್ಲದೆ 18ರಷ್ಟು GST ಹಾಕುತ್ತಿದ್ದು 12ಗೆ ಇಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲಾಯಿತು.
ಸರ್, ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ 5ನೇ ಮಹಾಧಿವೇಶನದ ಎರಡನೇ ದಿನ ಕಾರ್ಯಕ್ರಮದ ಇವತ್ತು ಏನಪ್ಪ ವಿಶೇಷ ಅಂದರೆ, ಎಲ್ಲ ಜಿಲ್ಲಾ ಕಾರ್ಯದರ್ಶಿಗಳು, ಎಲ್ಲ ಜಿಲ್ಲಾ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅವರವರ ಅನಿಸಿಕೆ, ಜಿಲ್ಲೆಯಲ್ಲಿ ನಡೆದಂಥ ಒಂದು ವರ್ಷದ ವರದಿಯನ್ನು, ಅವರ ಸಮಸ್ಯೆಗಳನ್ನು ಹೇಳಿಕೊಳ್ಳಲಿಕ್ಕೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದೀವಿ. ಇವತ್ತಿಲ್ಲಿ ಸರ್ವಧರ್ಮ ಗುರುಗಳನ್ನು ಹಾಗೂ ಎಲ್ಲ ಪಕ್ಷದವ್ರನ್ನ ಯಾಕೆ ಆಹ್ವಾನ ಮಾಡ್ತೀವಿ ಅಂತಂದರೆ, ಇದು ಈ ವೃತ್ತಿ ಯಾವ ಜಾತಿಗೆ ಸೇರಿದದ್ದಲ್ಲ, ಎಲ್ಲ ಜಾತಿಗೆ, ಎಲ್ಲ ಧರ್ಮದವ್ರಿಗೆ, ಎಲ್ಲ ಪಕ್ಷ ಪಂಥದವ್ರಿಗೆ ಮತ್ತು ಎಲ್ಲ ಪಕ್ಷದವ್ರಿಗೆ ನಾವು ಸೇವೆ ಸಲ್ಲಿಸುವಂಥದ್ದು. ಈ ಒಂದು ಸಂದೇಶ ಏನಪ್ಪ ಅಂತಂದರೆ, ನಾವು ಸರ್ವಿಸ್ ಮಾಡೋದನ್ನು ಎಲ್ಲ ಜಾತಿಯವರಿಗೆ ಮಾಡ್ತೀವಲ್ಲ, ಆ ಒಂದು ಸಂದೇಶವನ್ನು ಎಲ್ಲ ಧರ್ಮಗುರುಗಳನ್ನು ಸೇರಿಸಿ ಇದೊಂದು ಭಾವೈಕ್ಯತೆಯ ಕಾರ್ಯಕ್ರಮವನ್ನು ಸಾರಲಿಕ್ಕೆ ಒಂದು ಎಲ್ಲ ಧರ್ಮಗುರುಗಳನ್ನು ಸೇರಿಸಿದ್ದೀವಿ. ಈ ಒಂದು ಧರ್ಮಗುರುಗಳನ್ನು ಮತ್ತು ರಾಜಕೀಯ ವ್ಯಕ್ತಿಗಳು ಎಲ್ಲ ಪಕ್ಷದವ್ರಿಗೆ ಯಾಕೆ ಕರೆಸ್ತೀವಿ ಅಂದರೆ, ನಮ್ಮ ಸಮಸ್ಯೆಗಳನ್ನ ರಾಜಕೀಯ ವ್ಯಕ್ತಿಗಳು ಕೇಳಿಕೊಂಡಾಗ ಅವರು ನಮ್ಮ ಸ್ಪಂದಿಸಿಲ್ಲ ಅಂತಂದರೆ, ಈ ಧರ್ಮಗುರುಗಳ ಮಾತಾದರೂ ಕೇಳಿ ಅವರು ಸ್ಪಂದಿಸ್ಬೋದು ಅನ್ನೋ ಉದ್ದೇಶದಿಂದ ಧರ್ಮಗುರುಗಳಿಗೆ ನಾವು ಕರೆಸಿ ಈ ಒಂದು ವೇದಿಕೆ ಮುಖಾಂತರ ನಾವು ಅವರ ಒಂದು ಅನಿಸಿಕೆಗಳನ್ನು ನಾವು ಹೇಳಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ಮನವಿ ಮಾಡಬೇಕಂತಂದರೆ ಯಾವ ಯಾವ MLA ಕೂಡ ಇಲ್ಲಿ ನಿನ್ನೆನೂ ಬರಲಿಲ್ಲ ಕಾರ್ಯಕ್ರಮಕ್ಕೆ, ಇವತ್ತು ಕೂಡ ಬರಲಿಲ್ಲ. ಹಾಗಾಗಿ ನಾವು ಮನವಿ ಸಲ್ಲಿಸಿಲ್ಲ. ನಿನ್ನೆ ಮಾತ್ರ MP ಅವರು ಬಂದಿದ್ದರು. MP ಅವ್ರ ಹತ್ರ ಮಾತ್ರ ಹೇಳಿಕೊಂಡಿದ್ವಿ ನಾವು, ನಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಿದ್ವಿ. ಆಯಿತು, ಅದು ಏನಿದ್ದಿದ್ದು ನಾವು ಸರ್ಕಾರಕ್ಕೆ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ನಮಗೆ ಕೊಟ್ಟಿದ್ದಾರೆ.
ಹೋರಾಟ ಮಾಡೋದು ಟ್ಯಾಕ್ಸ್ ಸಲುವಾಗಿ. ಈಗ ನಮ್ಗೆ GST ಇದೆ, 18% GST ಇದೆ. ಅದಕ್ಕೆ ನಾವು 12% ಮಾಡಿರಿ ಅಂಥೇಳಿ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಆಲ್ ಇಂಡಿಯಾ ಥ್ರೂ ನಮ್ಮ ರಾಜ್ಯ ಅಧ್ಯಕ್ಷವರು ಎಲ್ಲ, ನಮ್ಮ ಆಲ್ ಇಂಡಿಯಾ ಅಧ್ಯಕ್ಷವರು ಎಲ್ಲರೂ ಅಲ್ಲಿ ಹೋರಾಟ ಮಾಡತ್ತಾರೆ ಅವರು. ಈಗ ನಮ್ಗೆ 20 ಲ್ಯಾಕ್ ಮಟ್ಟ ಎಕ್ಸಮ್ಷನ್ ಇದೆ. ನಾವು ಅವ್ರಿಗೆ 40 ಲ್ಯಾಕ್ ಮಟ್ಟ ಎಕ್ಸಮ್ಷನ್ ಕೊಡಿರಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿವಿ.
ಈಗ ನಮ್ಗೆ 20 ಲ್ಯಾಕಿಂದ 40 ಲ್ಯಾಕ್ ಮಟ್ಟ ಮಾಡ್ಬೋದು ಅಂಥೇಳಿ ನಮ್ಗೆ ಆಶಿಸಿದೆ. ಮಾಡ್ತೀವಿ ಕಾರ್ಯಕ್ರಮ. ಇದು ಪ್ರತಿ ವರ್ಷ ನಾವು ಮಾಡ್ತೀವಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಒಳಗೆ ಎಲ್ಲ ಜಾತಿ, ಎಲ್ಲ ಧರ್ಮದ ಮತ್ತು ಎಲ್ಲ ಪಕ್ಷದವರು ಬರ್ತಾರೆ. ಮತ್ತು ಎಲ್ಲ ಬಂದ ತಮ್ಮ ತಮ್ಮ ಅನಿಸಿಕೆ ಹೇಳ್ತಿರ್ತಾರೆ. ಏನೇನು ಪ್ರಾಬ್ಲಮ್ ಇದ್ದರೆ ಪ್ರಾಬ್ಲಮ್ ಹೇಳ್ತಾರೆ. ಅದಕ್ಕೆ ನಾವು ಸೊಲ್ಯೂಷನ್ ಮಾಡ್ತಿರ್ತೀವಿ.
ದೇವನಗರಿ ವೈಭವ 5ನೇ ಮಹಾ ಅಧಿವೇಶನದಲ್ಲಿ ಪಾಲ್ಗೊಂಡವರಿಗೆ ಈ ಬಾರಿ ವಿಶೇಷವಾಗಿ ಲಕ್ಕಿ ಡ್ರಾ ಇಡಲಾಗಿದೆ. ಈ ಲಕ್ಕಿ ಡ್ರಾನಲ್ಲಿ ಬೈಕ್, 2 ಡೈಮಂಡ್ ರಿಂಗ್, ಬಂಗಾರದ ಚೈನ್, ಬೆಳ್ಳಿ ರಿಂಗ್, ಬೆಳ್ಳಿ ಚೈನ್, ಕೂಲರ್, ಫ್ರಿಡ್ಜ್ ಸೇರಿದಂತೆ ವಿವಿಧ ವಸ್ತುಗಳನ್ನು ಲಕ್ಕಿ ಡ್ರಾನಲ್ಲಿ ಇಡಲಾಗಿದ್ದು, ಮಹಾ ಅಧಿವೇಶನದಲ್ಲಿ 3 ದಿನಗಳ ಕಾಲ ನಿರಂತರವಾಗಿ ಪಾಲ್ಗೊಂಡವರಿಗೆ ಲಕ್ಕಿ ಡ್ರಾ ಮೂಲಕ ಅವುಗಳನ್ನು ನೀಡಲಾಗುವುದು ಎನ್ನುತ್ತಾರೆ ರಾಜ್ಯಾಧ್ಯಕ್ಷ ಲಕ್ಷ್ಮಣ್.
ಲಕ್ಕಿ ಡ್ರಾ ಯಾಕಪ್ಪ ಮಾಡ್ತಾಯಿದೀವಿ ಅಂದರೆ, ನಮ್ಮ ಕಾರ್ಯಕ್ರಮ ನಡೆಯುವಾಗ ಯಾರೂ ಹೊರಗಡೆ ಹೋಗಬಾರ್ದು. ಒಂದು ಬೈಕ್ ಇದೆ, ಎರಡು ಡೈಮಂಡ್ ರಿಂಗ್ ಇದೆ, ಬಂಗಾರದ ಚೈನ್ ಇದೆ, ಬೆಳ್ಳಿ ಉಂಗುರಗಳಿದ್ದಾವೆ, ಬೆಳ್ಳಿ ಚೈನ್ ಇದೆ, ಆಮೇಲೆ ಏರ್ ಕೂಲರ್ಗಳಿದೆ, ಫ್ರಿಜ್ ಇದೆ, ವಾಷಿಂಗ್ ಮಿಷಿನ್ ಇದೆ. ಇವೆಲ್ಲ ಯಾಕಪ್ಪ ಇಡ್ತೀವಿ ಅಂದರೆ, ಯಾವ್ದಾರ ಮುಖ್ಯ ಅತಿಥಿಗಳು ಬಂದರೆ ಅವರೆಲ್ಲರೂ ಸ್ಟಾಲ್ಗಳೇ ಹೋಗೋದು, ಸೌಂಡ್ ಕಡೆ ಹೋಗೋದು, ಅಲ್ಲಿ ಇಲ್ಲಿ ಮಾಡ್ತಾರೆ, ಪರ್ಚೇಸ್ ಮಾಡ್ತಾರೆ ಅಂತೇಳಿ ಕಾರ್ಯಕ್ರಮದಲ್ಲಿ ಜನ ಇರಲ್ಲ. ಅವಾಗ ಏನು ಮಾಡ್ತೀವಿ, ಈ ಕಾರ್ಯಕ್ರಮದಲ್ಲಿ ಯಾರು ಜನ ಇರ್ಬೇಕು ಅನ್ನೋದಕ್ಕೋಸ್ಕರ ನೀವು ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಇರಬೇಕು, ಯಾರು ಎಲ್ಲಿ ಹೋಗಬಾರ್ದು ಅನ್ನೋದಕ್ಕೋಸ್ಕರ ಆ ಕಾರ್ಯಕ್ರಮದ ಇದ್ದರಿಗೆ ಮಾತ್ರ ಆ ಬಹುಮಾನವನ್ನು ಕೊಡ್ತೀವಿ. ಹಂಗಾಗಿ ಅವರಿಗೆ ಇದು ಜಾಗ ಬಿಟ್ಟು ಯಾರೂ ಹೊರಗಡೆ ಹೋಗಲ್ಲ.
ಒಟ್ಟಿನಲ್ಲಿ Davanagere ಯ ಸುಧಾ ವೀರೇಂದ್ರ ಪಾಟೀಲ್ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿರುವ 3 ದಿನಗಳ ದೇವನಗರಿ ವೈಭವ 5ನೇ ಮಹಾ ಅಧಿವೇಶನಕ್ಕೆ ನಾಳೆ ತೆರೆ ಬೀಳಲಿದೆ.